ಹಾಗಿದ್ರೆ ಸಮಯ ಇನ್ನು ವ್ಯರ್ಥ ಇಲ್ಲ, ಸಮಯ ವ್ಯರ್ಥ ಮಾಡುವ ಸಾಧ್ಯತೆನೇ ಇಲ್ಲ. ನೀವೆಲ್ಲ ಯಾರಿಗೋಸ್ಕರ ಕಾಯ್ತಾ ಇದ್ದೀರಿ ಅನ್ನೋದನ್ನ ಈ ಸ್ಟೇಜ್ ಕ್ಲಿಯರ್ ಆದ ಕೂಡಲೇ ನಾವು ಹೇಳ್ತೇವೆ, ನಾವು ಕರಿತೇವೆ. ಸೊ ಅವ್ರು ಬರೋದಕ್ಕೂ ಸಜ್ಜಾಗಿದ್ದಾರೆ. ಬಹಳ ನಮ್ಮೆಲ್ಲ ಸಾಮಾನ್ಯವಾಗಿರುವಂತಹ ಕುಟುಂಬದ ಮನೆಯಲ್ಲಿ ಬೆಳಗುತ್ತಿರ್ತಕ್ಕಂತಹ ಒಬ್ಬ ವ್ಯಕ್ತಿಗೂ ಕೂಡ ಆತ ಬದುಕಿರ್ತಕ್ಕಂಥ ರೀತಿ, ಆತನ ಮಾತು, ಆತನ ನಡತೆ ಎಲ್ಲವೂ ಕೂಡ ಇಷ್ಟ ಆಗ್ತಾ ಇದೆ. ಕೆಲವೊಂದು ಬಾರಿ ಮಂಗಳೂರು ಪರಿಸರ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಜನರಿಗೆ ಆ ಕಡೆ ಬೆಂಗಳೂರು, ಆ ಕಡೆ ಬೇರೆ ಬೇರೆ ಕಡೆಗಳಿರ್ತಕ್ಕಂಥ ಚಲನಚಿತ್ರ ನಟರ ಒಂದು ಚಿತ್ರವನ್ನ ಮಾತ್ರ ನೋಡ್ತೇವೆ. ಆದರೆ ಅವರು ಸಾಗತಕ್ಕಂತಹ ದಾರಿಯನ್ನ ಅನುಕರಣೆಯನ್ನ ಮಾಡಿ, ಅವರ ಒಂದು ಹೆಜ್ಜೆಯನ್ನ ಕೂಡ ಒಂದಷ್ಟರ ಮಟ್ಟಿಗೆ ಅನುಕರಣೆಯನ್ನ ಮಾಡಿ ಮನಸ್ಸಿನಿಂದ ಪ್ರೀತಿ ಮಾಡ್ತಕ್ಕಂತಹ ವ್ಯಕ್ತಿಗಳಲ್ಲಿ ಸಾಕಷ್ಟು ಜನರಲ್ಲಿ ಮತ್ತೊಬ್ಬ ಅಂತ ಹೇಳಿದ್ರು ಕೂಡ ಇಲ್ಲಿ ತಪ್ಪಾಗ್ಲಿಕ್ಕಿಲ್ಲ. ಅವರೇ ಶಾಂತ ಸ್ವಭಾವದ ಒಬ್ಬ ಅದ್ಭುತವಾಗಿರುವಂತಹ ಕಲಾವಿದ, ನಮ್ಮ ಮಹಾಲಿಂಗೇಶ್ವರನ ಮಣ್ಣಿಗೆ ಸಹಜ್ ರೈ ಬಳಜ ಹಾಗೇನೆ ವಿಜಯ ಸಾಮ್ರಾಟ್ ಮೂಲಕ ನಾವೆಲ್ಲ ಪ್ರೀತಿಯಿಂದ ಕರೆಸಿಕೊಂಡಿರುವಂತಹ ವ್ಯಕ್ತಿಯೇ DollyDananjay. ಅವರನ್ನ ಬಹಳ ಪ್ರೀತಿಯಿಂದ ನಮ್ಮ ಪಿಲಿಗೊಬ್ಬು ವೇದಿಕೆಗೆ ಸ್ವಾಗತಿಸಿಕೊಳ್ತಾ ಇದ್ದಾವೆ. ಜೋರಾದ ಕೈ ಚಪ್ಪಾಳೆ ಪುತ್ತೂರು ಜೊತೆಗೆ ವೈಷ್ಣವಿ ಹಾಗೆ ತ್ರಿವಿಕ್ರಮ್ ಇವರು ಕೂಡ
ಅದರ ಜೊತೆಗೆ ನಮ್ಮ ಜೊತೆಗೆ ಸೇರ್ತಾ ಇರುವಂತಹ, ನಮ್ಮ ಜೊತೆಗೆ ಸೇರಿಕೊಳ್ತಾ ಇರುವಂತಹ ಮತ್ತಷ್ಟು ನಟರು ನಮ್ಮ ಜೊತೆಗೆ ಇವತ್ತು ತಾವು ಮನೆಯಲ್ಲಿ ದಿನನಿತ್ಯವೂ ನೋಡಿ ಪ್ರೀತಿಯನ್ನ ಕೊಟ್ಟು ಇವತ್ತಿಗೆ ಬಹಳ ಎತ್ತರಕ್ಕೆ ಬೆಳೆಸಿರುವಂತಹ ಬಿಗ್ ಬಾಸ್ ಮೂಲಕ ಖ್ಯಾತಿಯನ್ನ ಪಡೆದಂತಹ ತ್ರಿವಿಕ್ರಮ್ ಅವ್ರನ್ನ ವೇದಿಕೆಗೆ ಸ್ವಾಗತಿಸ್ತಾ, ಅದರ ಜೊತೆಗೆ ಇವತ್ತು ಇಲ್ಲಿ 8 ಹುಲಿಗಳ ತಂಡ ಇದೆ. ಅದರ ಜೊತೆಗೆ ಪುತ್ತೂರಿನ ಬೇರೆ ಬೇರೆ ಹುಲಿಗಳು ವೇದಿಕೆಯಲ್ಲಿದ್ದಾರೆ. ಆದ್ರೆ ಹುಲಿಗಳ ಗರ್ಜನೆಯ ನಡುವೆಯೂ ಕೂಡ ಒಂದು ನವಿಲು ನಡೀತಾ ಇದೆ, ಒಂದು ಜಿಂಕೆ ನಡೀತಾ ಇದೆ ಅಂದ್ರೆ ಅದು ವೈಷ್ಣವಿ ಅವರಿಗೆ ಜೋರಾದ ಚಪ್ಪಾಳೆ ಬರಬೇಕು. ವಿಖ್ಯಾತ ಅವ್ರು ಹೇಳ್ತಾ ಇದ್ರು, ನಿಮಗೆ ಹುಲಿಗಳಂದ್ರೆ ಬಹಳ ಹೆದರಿಕೆ, ಭಯ, ಅದಕ್ಕೆ ಒಬ್ಬರೇ ಬರ್ಲಿಲ್ಲ, ಗಂಡನ್ನ ಜೊತೆ ಕರ್ಕೊಂಡು ಬಂದಿದ್ದೀರಾ ಅಂತ. ಹುಲಿಗಳೆಲ್ಲಾದ್ರೂ ಏನಾದ್ರೂ ಮಾಡ್ಬಿಟ್ರೆ ಅಂತ.
ಹೌದು.
ಇಲ್ಲಿನ ಹುಲಿಗಳು ಬಹಳ ಶಾಂತ ಸ್ವಭಾವದ ಹುಲಿಗಳು. ಹಾಗಾಗಿ
ಹಾಗೇನೆ ರೀಸೆಂಟ್ ಆಗಿ ಮದುವೆ ಆಗಿರ್ತಕ್ಕಂಥ ವೈಷ್ಣವಿ ಅವರನ್ನ ಕೂಡ ಅವರ ವೈವಾಹಿಕ ಜೀವನವನ್ನ ತುಂಬಾ ಮಂದಿ ಲೈಕ್ ಮಾಡಿರ್ತಕ್ಕಂಥವರಿದ್ದಾರೆ. ಆದ್ರೆ ಒಬ್ಬ ಮೇರು ನಟನಾಗಿ ಒಂದು ಸರಳತೆಯೊಂದಿಗೆ ಹೀಗೂ ಮದುವೆ ಆಗಬಹುದು ಅಂತ ಕರ್ನಾಟಕ ರಾಜ್ಯದಲ್ಲಿ ತೋರಿಸಿಕೊಟ್ಟಿರುವಂತಹ ವ್ಯಕ್ತಿಯಲ್ಲಿ ನಮ್ಮ ಧನಂಜಯ್ ಕೂಡ ಒಬ್ಬರು. ಒಂದು ಜೋರಾದ ಕೈ ಚಪ್ಪಾಳೆಯನ್ನ ಸಿನಿಮಾ ನಟನಾಗಿ ಎಲ್ಲರೂ ನಿಮ್ಮನ್ನ ಪ್ರೀತಿ ಮಾಡಿದ್ದಾರೆ ಸರ್. ಆದ್ರೆ ನಿಮ್ಮ ಮದುವೆಯಿಂದ ತುಂಬಾ ಮಂದಿ ನೀವಾಗಿರುವಂತಹ ಸರಳತೆಯಿಂದ ಇಷ್ಟಪಟ್ಟಿರ್ತಕ್ಕಂಥ ನಮ್ಮ ಪುತ್ತೂರಿನ ಜನತೆ ಕೂಡ ಇದ್ದೀರಾ ಇಲ್ವಾ ನೋಡಿ ಅಷ್ಟೇ.
ಬಹುಶಃ ಅವರಿಗೂ ನಮ್ಮ ಪುತ್ತೂರಿನ ವಿಜಯ ಸಾಮ್ರಾಟ್ ತಂಡಕ್ಕೂ ಸಾಮ್ಯತೆ ಇದೆ.
ಎಸ್,
ಅವರು ಹೇಳಿದ್ದ ಡೈಲಾಗ್ ಸಿನಿಮಾದಲ್ಲಿ ಅದು ಬೆಳೆಸಿದ್ದಲ್ಲ ಬೆಳೆದಿದ್ದು ಅಂತ. ಸಹಜ್ ರೈ ಮತ್ತು ಅವರ 200 ಜನರ ಹುಡುಗರು ಏನಿದ್ದಾರೆ ಇಲ್ಲಿ, ಅವರು ದಿನನಿತ್ಯ ಹೇಳೋದು ನಮ್ಮನ್ನ ಬೆಳೆಸಿದ್ದಲ್ಲ ನಾವು ಬೆಳೆದಿದ್ದು, ಅದಾದ್ಮೇಲೆ ಪುತ್ತೂರಿನ ಮಹಾಲಿಂಗೇಶ್ವರ ಇನ್ನಷ್ಟು ಎತ್ತರಕ್ಕೆ ಏರಿಸಿದ್ದು ಅಂತ. ನೀವು ಹೇಳಿದ್ರೆ ಶಾಂತ ಸ್ವಭಾವ, ಆದ್ರೆ ಸ್ಕ್ರೀನ್ ಮೇಲೆ ಬಂದಾಗ ಹೆಸರಿರೋದು ನಟರಾಕ್ಷಸ. ಹಾಗಾಗಿ ನಾವು ಮಾತಾಡಿದ್ರೆ ನಮ್ಮನ್ನು ಓಡಿಸ್ತಾರೆ ಇಲ್ಲಿಂದ. ಇನ್ ಮುಂದೆ ಬೆಳಗಿಂದ ಮಾತಾಡ್ತಾ ಇದೀವಿ. ನಿಮ್ಮ ಜೋರಾದ ಚಪ್ಪಾಳೆ ಬರ್ಲಿ DollyDananjay ಅವರಿಗೆ.
ಸೊ ಸರ್, ಮತ್ತೊಂದು ಅವರದ್ದು ಡೈಲಾಗ್ ಇದೆ, ಅದೇ ನಮಗೆ ಇಷ್ಟ ಆಗಿರೋದು. ಇಲ್ಲಿ ಎಲ್ಲರೂ ಕೂಡ ಶ್ರೀಮಂತರ ಮಕ್ಕಳು ಖಂಡಿತವಾಗ್ಲೂ ಅಲ್ಲ. ದಿನನಿತ್ಯ ಬೆಳಿಗ್ಗೆಯಿಂದ ಸಂಜೆಯವರೆಗೆ ಕೆಲಸವನ್ನ ಮಾಡಿ ಇಂಥ ಒಂದು ಸಾಮಾಜಿಕ ಧಾರ್ಮಿಕ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಕೈ ಜೋಡಿಸ್ತಕ್ಕಂಥ 10 ಜನರಿಂದ ಪ್ರಾರಂಭವಾಗಿರುವ ವಿಜಯ ಸಾಮ್ರಾಟ್ ಇವತ್ತು 200 ಜನ ಇದ್ದಾರೆ ಅಂತ ಹೇಳಿದ್ರೆ ಎಲ್ಲರೂ ಬಡವರ ಮನೆಯ ಮಕ್ಕಳೇ, ಬಡವರ ಮನೆ ಮಕ್ಕಳು ಕೂಡ ಬೆಳಿಬೇಕು ಅಂತ ಹೇಳುವಂತ ಒಂದು ವಾಕ್ಯವನ್ನ ಹೇಳಿದ್ರಿ. ಅದು ಎಲ್ಲರೂ ಕೂಡ ಇಲ್ಲಿ ಬೆಳೀತಾ ಇದ್ದಾರೆ. ಸೊ ಅದು ಕೂಡ ಸ್ಫೂರ್ತಿ sir. So thank you so much. ನಿಮಗೆ ಪ್ರೀತಿಯ ಸ್ವಾಗತ ಮಾಡ್ತಾ ಇದೀವಿ. ಎಸ್, ನಮ್ಮ DollyDananjay ಅವರ ಮಾತು ನಮ್ಮೆಲ್ಲರನ್ನ ಉದ್ದೇಶಿಸಿ ಸ್ಟಾರ್ಟ್ ಆಗುತ್ತೆ.
ಪುತ್ತೂರಿನ ಜನತೆಗೆ ನಮಸ್ಕಾರ. ಚೆನ್ನಾಗಿದ್ದೀರಾ? ಬಹಳ ಖುಷಿ ಆಯ್ತು. ಮೊದಲನೇದಾಗಿ ಎಲ್ರಿಗೂ ದಸರಾ ಹಬ್ಬದ ಶುಭಾಶಯಗಳು. ನಾನು ನಮ್ಮ ಸಹಜ್ ರೈ ಅವರಿಗೆ ಒಂದು thanks ಹೇಳ್ಬೇಕು, ಇವತ್ತು ಈ ತರದೊಂದು ಕಾರ್ಯಕ್ರಮಕ್ಕೆ ನಮ್ಮನ್ನೆಲ್ಲ ಭಾಗವಾಗಿಸಿದ್ದಕ್ಕೆ. ಬಹಳ ಖುಷಿ ನೋಡಕ್ಕೆ. ಲಾಸ್ಟ್ ಟೈಮು ಮಂಗಳೂರಿಗೆ ಬಂದಿದ್ದೆ, ಈಗ ಇಲ್ಲಿ ಪುತ್ತೂರಿಗೆ ಬಂದಿದ್ದೀನಿ. ದಸರಾ ಇಲ್ಲಿ ನೋಡೋದು ಬಹಳ ಅಂದ್ರೆ ಬಹಳ ಖುಷಿ. ರಸ್ತೆ ರಸ್ತೆಗಳಲ್ಲೂ ಹುಲಿ ವೇಷ, ರಕ್ಕಸ ವೇಷದಿಂದ ಹಿಡಿದು ಎಲ್ಲ ಇಡೀ ಊರೇ ಬಹಳ ಚೆನ್ನಾಗಿ ರಂಗೇರುತ್ತೆ. ನಾನು ನನ್ನ ಮೈಸೂರು ದಸರಾನ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ನೋ ಅಷ್ಟೇ ಚೆನ್ನಾಗಿ ಈ ಭಾಗದ ದಸರಾ ಕೂಡ ಬಹಳ ಖುಷಿಯಾಗಿ ಎಂಜಾಯ್ ಮಾಡಿದೆ. ಅಂಡ್ ಈ ಪಿಲಿಗೊಬ್ಬು ಕಾರ್ಯಕ್ರಮ ಬರ್ತಾ ಯೂಟ್ಯೂಬ್ನಲ್ಲಿ ನೋಡ್ಕೊಂಡ್ ಬರ್ತಾ ಇದ್ವಿ. ಬಹಳ ಅದ್ಭುತವಾದ ಪರ್ಫಾರ್ಮೆನ್ಸ್ಗಳು ಅಂಡ್ ಈ ಒಂದು ನಮ್ಮ ಆ ಸಂಸ್ಕೃತಿ ಇದೆಲ್ಲವನ್ನ ಇಷ್ಟು ಚೆನ್ನಾಗಿ ಸೆಲೆಬ್ರೇಟ್ ಮಾಡೋದು ಯಾವಾಗ್ಲೂ ಖುಷಿ. ಅಂಡ್ ಅದಕ್ಕೆ ವಿಟ್ನೆಸ್ ಆಗಿರೋದು ಇನ್ನು ಬಹಳ ದೊಡ್ಡ ಖುಷಿ. ಕಲೆಯನ್ನ, ಕಲಾವಿದರನ್ನ ತುಂಬಾ ಚೆನ್ನಾಗಿ ಪ್ರೋತ್ಸಾಹಿಸ್ತೀರಿ, ತುಂಬಾ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತೀರಿ. ನಿರಂತರವಾಗಿ ಎಲ್ಲ ಕಲಾವಿದರ ಮೇಲೂ ನಿಮ್ಮ ಪ್ರೀತಿ ಹೀಗೆ ಇರಲಿ. ಅಂಡ್ ಸಹಜ್ ರೈ ಅವರು ಬಹಳ ಒಳ್ಳೆ ಸ್ನೇಹಿತರು. ಅವರು ಮಾಡ್ತಿರೋ ಕೆಲಸಗಳು ಬಹಳ ತುಂಬಾ ಚೆನ್ನಾಗಿದೆ ಈ ಭಾಗದಲ್ಲಿ. ವಿಜಯ್ ಸಾಮ್ರಾಟ್ ಟ್ರಸ್ಟ್ ಮೂಲಕ ಬಹಳ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಿದ್ದಾರೆ. ಕೋವಿಡ್ ಸೀಸನ್ ಇಂದ ಹಿಡಿದು ಪ್ರತಿ ಹಂತದಲ್ಲೂ ಅವ್ರು ಮಾಡಿರೋ ಕೆಲಸಗಳ ಬಗ್ಗೆ ನಾನು ಫಾಲೋ ಅಪ್ ಮಾಡ್ತಾ ಇದ್ದೆ. ಬಹಳ ಚೆನ್ನಾಗಿದೆ, ತುಂಬಾ ಚೆನ್ನಾಗಾಗ್ಲಿ. ಈಗ ಇದೇ ರೀತಿ ಅವರು ಅವರ ತಂಡ ಮಾಡ್ತಿರುವಂತ ಕೆಲಸಗಳು ಇನ್ನೂ ಬಹಳಷ್ಟು ಉಪಯೋಗ ಆಗಂತ ಕೆಲಸಗಳನ್ನ ಮಾಡ್ಲಿ ಅಂಡ್ ಇನ್ನೂ ತುಂಬಾ ಚೆನ್ನಾಗಿ ಬೆಳೀಲಿ. ಅವ್ರು ಹೇಳ್ದಂಗೆ ತುಂಬಾ ಕಷ್ಟ ಪಡೋರು, ತುಂಬಾ ಪ್ರಾಮಾಣಿಕವಾಗಿ ಕೆಲಸ ಮಾಡೋರು ಎಲ್ರು ಬೆಳಿಬೇಕು, ಬಡವ್ರ ಮಕ್ಕಳು ಬೆಳಿಬೇಕು. ತುಂಬಾ ಒಳ್ಳೇದಾಗ್ಲಿ, ತುಂಬಾ ಒಳ್ಳೇದಾಗ್ಲಿ ಅಂತ ಹೇಳಿ ಹಾರೈಸ್ತೀನಿ. Thank you, thank you. ಪ್ರತಿ ವರ್ಷ.
ಒಂದೇ ಒಂದು ಡಿಮಾಂಡ್ ರಿಕ್ವೆಸ್ಟ್ ಇರೋದು, ನಾವು ಅನ್ಕೊಂಡಿದ್ವಿ ಹುಲಿ ಕುಣಿಸ್ಬೇಕು ಅಂತ, ಆದ್ರೆ ಬೇಡ, ನೀವು ಈಗ ಸದ್ಯಕ್ಕೆ ಬೆಂಗಳೂರಿಗೆ ಹೊರಡಬೇಕು. ಒಂದು ಜೋರಾದ ಚಪ್ಪಾಳೆ. ಅವರ ಬಿಡುವಿಲ್ಲದ ವೇಳಾಪಟ್ಟಿಯಲ್ಲೂ ಕೂಡ ಬರೀ ಕೆಲವೇ ಕೆಲವು ಗಂಟೆಗಳನ್ನು ಕೊಟ್ಟಿದ್ದೀರಾ. ನಿಮ್ಮ ಡೈಲಾಗ್ನ ಕೇಳೋದಕ್ಕೆ ಪುತ್ತೂರು ತಯಾರಾಗಿದೆ. ಜೋರಾದ ಚಪ್ಪಾಳೆ ಬರಲಿ ಪುತ್ತೂರು DollyDananjay ಅವರಿಗೆ.
ಡಿಪಾರ್ಟ್ಮೆಂಟ್ ಅವ್ರು ನಿಮ್ಗೊಂದು ಲಿಸ್ಟ್ ಕೊಟ್ಟಿದ್ದಾರೆ, ನಮ್ಮ ಹತ್ರ ಒಂದು ಲಿಸ್ಟ್ ಇದೆ, ಸೇರ್ಸೊಡ್ದು ಬಿಡಿ. ನಾವು ಮಾಡಿದ್ರೆ ಕ್ರೈಮ್ ಸರ್, ನೀವು ಮಾಡಿದ್ರೆ ಎನ್ಕೌಂಟ್ರು.
ಜೋರಾದ ಚಪ್ಪಾಳೆ.
ಬೆಳ್ಸಿದಲ್ಲ ಬೆಳೆದಿದ್ದು, ನುಗ್ಗಿದ್ ನಾವು, ಹೊಡೆದಿದ್ ನಾವು, ಬೆಂಕಿ ಹಚ್ಚಿದ್ ನಾವು, ಅದ್ರಲ್ಲಿ ಜೋಳ ಬೇಯಿಸ್ಕೊಂಡ್ ತಿಂದವ್ರು ನೀವು. ಅಂಕಲ್ನ ಹೊಡಿತೀನಿ ಸುಬೇ. Thank you. And Dasara ಕೆಟ್ಟದ್ದನ್ನ ಒಡೆಯುವಂತ, ಒಳ್ಳೆಯದು ಕೆಟ್ಟದ್ದನ್ನ ಸಂಹಾರ ಮಾಡುವಂತಹ ಒಂದು ಹಬ್ಬ. ಸೊ ನಮ್ಮೊಳಗಿರೋ ಎಲ್ಲ ಕೆಟ್ಟದ್ದನ್ನ ಹೊಡಿತೀವಿ Subbi. Thank you.
Thank you very much.
ಕೆಟ್ಟದನ್ನ ಸಂಹಾರ ಮಾಡಿ ಒಳ್ಳೆಯದನ್ನ ಸೆಲೆಬ್ರೇಟ್ ಮಾಡೋಣ. Thank you.
ಮತ್ತೊಮ್ಮೆ ಇಷ್ಟೊಂದು ಪ್ರೀತಿಯನ್ನ ಇಟ್ಟು ನಮ್ಮ ವೇದಿಕೆಗೆ ಬಂದ ತಮಗೆ, ಹಾಗೆ ಆ ಡೈಲಾಗ್ನ ಜೊತೆಗೆ ಎಲ್ರಿಗೂ ಒಂದಷ್ಟು ಮೆಮರೀಸ್ನ ಕೊಟ್ಟಿದ್ದೀರಾ. Thank you very much.
So ಆರೆ ಪಾತೆರೊಂದುಲ್ಲರಿಗೆ ತುಳುಟು ನಮ್ಮ ನೆಕ್ಸ್ಟ್
ಆಕ್ಚುಲಿ ತುಳು ಬರ್ಕೊಂಡು ಎಲ್ಲಾ ಗೆಳೆಯರು ಮಂಗಳೂರವರೇ ಇರೋದು, ಹಾಗಾಗಿ
ಮಾತಾಡಲ್ಲ ಎಂಚೋಲ್ಲರ್. ಅದು ಬಿಟ್ಟು ನಮ್ಮ ಹುಡುಗರು ನಾನು ಕೋಟಿ ಅನ್ನೋ ಸಿನಿಮಾದಲ್ಲಿ ಹುಲಿ ವೇಷ ಹಾಕ್ಬೇಕಾದ್ರೆ ಒಂದು ಹೇಳ್ಕೊಟ್ಟಿದ್ರು, ಅಣ್ಣ ಕುಲುಗನೆ ಅಂತ.
ಅಣ್ಣ ಇದನ್ನ ಇಲ್ಲಿ ಹೇಳಿದ್ರೆ ಅವ್ರು ಆಲ್ರೆಡಿ ಕೂತಿದ್ದಾರೆ, ಇಲ್ಲಿಂದ ಎದ್ದು ಎಲ್ಲೋ ಬೇರೆ ಕಡೆ ಕೂತು ಬಿಡ್ತಾರೆ.
ಆಹಾ, ಇತ್ತೆ ಕುಲ್ಲುಗನೆ ಬಂಡ ನವರಾತ್ರಿಯಿಂದ ಮನ್ಪೇರು ಮಾತಿರ್ಲ.
ನನ್ನ ಒಂಜಿ ಡಾನ್ಸ್ ಟೀಮ್ ಉಂಡು, ನನ್ನೊಂಜಿ ಪಿಲಿತ ಟೀಮ್ ಬರ್ಪುಂಡು. ಮೂಲೆ ಕುಲ್ಲುಗನ ಅಂದ್ ಬೇತೆ ಒಲ್ಲ ತವೆ ಮೂಲೆ ಕುಲ್ಲುಗನಮ್ಮ.